ಒಂದು ತಿಳ್ಕೊಳ್ಳಿ, ಯಾವ ಕಾರಣಕ್ಕೂ ಸಿನಿಮಾ ಮೂಲಕ, ಪುಸ್ತಕದ ಮೂಲಕ ಪ್ರಪಂಚನ ಬದಲಾಯಿಸೋಕ್ಕಾಗಲ್ಲ. ಹಾಗಿದ್ದಿದ್ರೆ ಬುದ್ಧ ಮಾತಾಡಿದಾಗಲೇ ಬದಲಾಗಬೇಕಾಗಿತ್ತು, ಬಸವಣ್ಣ ಇವರೆಲ್ಲ ಮಾತಾಡಿದಾಗ ಆಗಬೇಕಾಗಿತ್ತು, ಸೂಫಿಗಳು ಮಾತಾಡಿದಾಗ ಆಗಬೇಕಾಗಿತ್ತು, ದೊಡ್ಡ ದೊಡ್ಡ ಕಾರ್ಲ್ ಮಾರ್ಕ್ಸ್ ಮಾತಾಡಿದ್ಮೇಲೆ ಬಂಡವಾಳಶಾಹಿ ಇರಬಾರ್ದಾಗಿತ್ತು.
ಚೇಂಜ್ ಆಗುತ್ತೆ.
ಸೊ ಪುಸ್ತಕಗಳ ಮೂಲಕ ಇದ್ರ ಮೂಲಕ ಆಗಲ್ಲ. ಆದರೆ ಇದ್ರ ಮೂಲಕ ಹಿಂಗೆ ನಡೀತಾ ಇದೆಯಪ್ಪ, ಸಮಾಜದ ಒಡಲಲ್ಲಿ ಅದರ ಗರ್ಭದಲ್ಲಿ ಗೋಪ್ಯವಾಗಿ ಈಗ ನಡೀತಾ ಇದೆ ಅನ್ನೋ ಅರಿವನ್ನ ಬೆಳೆಸ್ತೀವಿ. ಅರಿವು ಬೆಳೆಸಿದಾಗ ಅವ್ರು ನೋಡ್ತಾರೆ ಯಾರು ಹಿಂಗ್ ಮಾಡ್ತಾ ಇದ್ದಾರೆ, ಯಾರು ಈ ಹಂತಕ್ಕೆ ಹೋಗಬಹುದು, ಜನಕ್ಕೆ ಕಾಣಂಗೆ 10 ಕೋಣ ಕೊಡಿಸ್ತಾ ಇದ್ದಾರೆ ಅಂದಮೇಲೆ 10 ಕೋಣ ಹಿಂದ್ಗಡೆ ಗೋಪ್ಯವಾಗಿ ಏನ್ ಕೊಡಿಸ್ಬೋದು ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಆ ಅರಿವನ್ನ ಕೊಡೋಕ್ಕೆ ಪ್ರಯತ್ನ ಪಡಬಹುದು ಅಷ್ಟೇ. ಅದು ಬಿಟ್ಟು ಮೆಸೇಜ್ ಅಲ್ಲ. ಮತ್ತು ಇನ್ನೊಂದೇನು, ಸಿನಿಮಾ ಮಾಧ್ಯಮ ಕೋಟ್ಯಾಂತರ ರೂಪಾಯಿ ಹಾಕಿದ್ದಾರೆ ಪ್ರೊಡ್ಯೂಸರ್, ಅದು ಈ ಸಬ್ಜೆಕ್ಟ್ಗೆ ಕೋಟ್ಯಾಂತರ ರೂಪಾಯಿ.
ಹೌದು.
ಇವತ್ತಿಗೂ ಅವ್ರು ಹೆಂಗ್ ಖರ್ಚು ಮಾಡ್ತಾ ಇದ್ದಾರೆ ಅಂದ್ರೆ ಪಬ್ಲಿಸಿಟಿ ಇರಲಿ ಅಣ್ಣ, ನಮ್ಗೆ ಫುಲ್ ಧೈರ್ಯ ಇದೆ ಅಣ್ಣ, ನಮ್ಮ ಜನ ಇದು ಮಾಡ್ತಾರೆ, ಇದನ್ನ ಅಕ್ಸೆಪ್ಟ್ ಮಾಡ್ತಾರೆ ಆಸ್ ಎ ಸಿನಿಮಾ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಅದು ಬೋರ್ ಮೆಸೇಜ್ ಕೊಟ್ಕೊಂಡು ಬೋರ್ ಮಾಡೋಕ್ಕಾಗಲ್ಲ ನಾವು.
ಹೌದು.
ನೋಡ್ರಪ್ಪ ನೀವೆಲ್ಲ ಎದ್ದು ಬನ್ನಿ, ಇದನ್ನ ಇದು ಮಾಡಿ ಅನ್ನೋಕ್ಕಾಗಲ್ಲ. ಹೀಗೆ ನಡೀತಾ ಇದೆ. ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವುದೇ ಸಣ್ಣವರು ಕೊಡ್ತಿದ್ದಾರೆ, ಲವ್ ಅಫೇರ್ ಕೊಡ್ತಿದ್ದಾರೆ, ಆಸ್ತಿ ಒಡೆಯಕ್ಕೆ ಕೊಡ್ತಿದ್ದಾರೆ, ನಿಧಿ ಎಲ್ಲಿದೆ ತಿಳ್ಕೊಳ್ಳೋಕ್ಕೆ ನರಬಲಿ ಕೊಟ್ಟಿದ್ದಾರೆ.
ಹ್ಮ್
ಮತ್ತೆ ನಮ್ಮ ನಾರ್ತ್ ಕರ್ನಾಟಕ ಇಲ್ಲೆಲ್ಲ ಬ್ರಿಡ್ಜ್ಗಳು ಹೋಗಿದ್ದು ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು ಕೊಡ್ತಿದ್ದಾರೆ.
ಹ್ಮ್
ನೇಪಾಳದಿಂದ ಹಿಡಿದು ಇಂಡಿಯಾದಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನ ಕಟ್ಟಿಸುವಾಗ ಕೊಟ್ಟಿದ್ದಾರೆ.
ಹ್ಮ್
ಈಗ ಧರ್ಮಸ್ಥಳದಲ್ಲಿ 57 ಹೆಣ್ಮಕ್ಳು ಸತ್ತಿದ್ದಾರೆ ಅಂತ ಹೇಳಿದ್ರು, ಒಂಟಿ ಹೆಣ್ಮಕ್ಳು. ಒಂದಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು. ಇನ್ನು ಬೇರೆಯವ್ರು ಹೇಗೆ ಅದನ್ನ ನಾವು ಮಾಡ್ಸೋಣ ಅಂತ ಹೇಳಿ ಕೋರ್ಟ್ನಲ್ಲಿ ಆ ರೆಕಾರ್ಡ್ಸ್ ತೆಗೆಸ್ಕೊಡಿದ್ರೆ ಯಾರ ಕೈಲೂ ತೆಗೆಸ್ಕೊಡಕ್ಕಾಗಿಲ್ಲ.
ಹ್ಮ್
ಧರ್ಮಸ್ಥಳ ಅಂತ ನಾನು ಯಾರ ಬಗ್ಗೆನೂ ಕೈ ಬೆಳಕು ತೋರಿಸ್ತಾ ಇಲ್ಲ, ಇಂಥವ್ರು ಮಾಡ್ತಿದ್ದಾರೆ ಇಂಥವ್ರು ಮಾಡ್ತಿದ್ದಾರೆ ಅಂತ.
ಹ್ಮ್
ಧರ್ಮಸ್ಥಳದಲ್ಲೂ ನೂರಾರು ದೇವತೆಗಳ ಬೀಡದು. ಆ ದೇವತೆಗಳಲ್ಲಿ ಯಾರು ಸಂಪಿ ತಗೊಳ್ಸಕ್ಕೆ ಯಾರು ಏನು ಮಾಡ್ತಿದ್ದಾರೆ ನನಗೇನು ಗೊತ್ತಿದೆ?
ಹ್ಮ್
ಈಗ ಸೌಜನ್ಯ ಮರ್ಡರ್ ಕೇಸ್ ಅದು ಇದಕ್ಕೋಸ್ಕರ ನಡೆದಿಲ್ಲ ಅಂತ ನನಗೇನು ಗೊತ್ತಿದೆ? ನಾನು ಸ್ಟ್ರೆಸ್ ಮಾಡಿ ಇರ್ತಿದ್ದೀನಿ. ನಾನು ಹಿಂದೆ ಇದು ಮಾಡಿದ್ರು ಹೇಳಿದೆ, ಯಾರು ಅಂತ ನನಗೆ ಖಂಡಿತ ಗೊತ್ತಿಲ್ಲ.
ಹ್ಮ್
ಜನ ಹೇಳ್ತಾರೆ ಅಂತ ಹೇಳಿ ನಾನು ಇದು ಮಾಡೋಕ್ಕಾಗಲ್ಲ. ಅವ್ರೇನಾದ್ರು ನ್ಯಾಯಾಲಯ ಹೇಳ್ಬೇಕು ಅದನ್ನು, ಜನ ಕೂಡ ನ್ಯಾಯಾಲಯದ ಮೂಲಕನೇ ಹೇಳ್ಬೇಕು ಅದನ್ನು.
ಹ್ಮ್
ನಾನು ಕೇಸ್ ಹಾಕೋಕ್ಕಾಗಲ್ಲ. ಆದರೆ ಅಲ್ಲಿ ನಡೀತಾ ಇದೆ. ಅದೇ ರೀತಿ ವಾರಣಾಸಿ ಶಿವನ ಕ್ಷೇತ್ರ, ನಂಗೆ ತುಂಬ ಇಷ್ಟವಾದ ಕ್ಷೇತ್ರಗಳವೆಲ್ಲ, ಕ್ಷೇತ್ರ ಸ್ಥಳಗಳಾಗಿ ಅಲ್ಲಿ ಆಳವಾಗಿ ಧ್ಯಾನ ಮಾಡಿದವರಿದ್ದಾರೆ.
ಹ್ಮ್ ಹ್ಮ್
ಅದು ತಾರಾಪೀಠ, ಕಾಮಾಖ್ಯ ಇಲ್ಲೆಲ್ಲ. ಬಟ್ ಅಲ್ಲೆಲ್ಲ ಅದರ ಗೋಪ್ಯವಾಗಿ ಆಳದಲ್ಲಿ ಇವೆಲ್ಲ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಜನ ಹೇಳ್ತಾರೆ ಅಂತ ಹೇಳ್ತಿಲ್ಲ, ನನಗೆ ಗೊತ್ತು.
ಹ್ಮ್ ಹ್ಮ್ ಹ್ಮ್.